ಅಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಯಾವುದೇ ಹುದ್ದೆಯಲ್ಲೂ ದಲಿತರು ಪ್ರಮುಖವಾಗಿಲ್ಲ, ಹಾಗಾಗಿ ಏನಾದರೂ ಕೊಡ್ಬೋದು ಅನ್ನೋ.
ಏನಿದೆ ಹಾಂ, ಅದು ಅವ್ರಿಗೆ ಬಿಟ್ಟಿದ್ರಿ ಪಕ್ಷದವ್ರಿಗೆ, ನನಗೆ ಅದಕ್ಕೆ
ನೀವು ಬೇಡಿಕೆ ಮಾಡಿದ್ರಿ, ಜನರು ಬೇಜಾರ್ಗೊಂಡಾರ ಅಂತ ಹೇಳಿದ್ರಿ. ಹೇಳಿದ ಮೇಲೆ ಯಾರಾದರೂ ರಾಷ್ಟ್ರೀಯ ನಾಯಕರು ಸಂಪರ್ಕ ಮಾಡಿದ್ರ ಏನು?
ಮಾಡ್ಯಾರ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದಿಲ್ಲ. ನಾ ಏನೂ ಈ ಸದ್ಯಕ್ಕೆ ಹೇಳೋಕ್ಕೆ ಹೋಗೋದಿಲ್ಲ. ನಾನು
ಅಲ್ಲ, ಅಂದ್ರೆ ಟಿಕೆಟ್ ತೊಗೊಳಗೂ ನೀವು ಫೈಟ್ ಮಾಡಬೇಕಾಗಿತ್ತು. ಟಿಕೆಟ್ ತೊಗೊಳಗೂ ನಾ ಪಕ್ಷೇತರ ನಿಲ್ತೀನಿ ಅಂತ ಹೇಳಿದ್ರಂತ ನೀವು.
ಪಕ್ಷ ಎಲ್ಲಿ ಹೇಳಿಲ್ಲ, ನಾಲ್ಗೆ ಕೊಯ್ಯ ಕೊಡಲೇ ಇಲ್ಲ, ನಿಂದಿರ್ತೀನಿ ಅಂತ ಹೇಳೀನಿ.
ಅಲ್ಲ, ಟಿಕೆಟ್ ಕೊಡಲೇ ಇಲ್ಲ ಅಂದ್ರೆ
ಪಕ್ಷೇತರ ಅದು ಹಾಂ, ಅದು ಅವನಿಗೆ ಗೊತ್ತ, ಲೈನ್ ಹತ್ತಿತ್ತು ಭಾಳ ಹಿಂದೆ.
ಅಂದ್ರೆ ಅವಾಗೂ ಫೈಟ್ ಮಾಡಬೇಕಾಗಿತ್ತು ನೀವು.
ಅದು ಮಾತಾಡೋದು ಬೇಡ ನಡ್ರಿ ಸುಮ್ಮನೆ. ಇದು ಬಿಟ್ಟು ಏನ್ರಿ ಕೇಳ್ತಿದ್ರು ಕೇಳ್ರಪ್ಪ ಹೇಳ್ತೀನಿ.
ಈಗ ರಾಜ್ಯ ಸರ್ಕಾರದ ಹಗರಣಗಳನ್ನ ಸರ್ಮಾಲೆ ಆಗ್ಬಿಟ್ಟದ.
ಈಗ ಹೇಳಿನಲ್ಲ, ರಾಜ್ಯ ಸರ್ಕಾರದ ಸರಿಮಳೆ ಒಂದಲ್ಲ ಎರಡಲ್ರಿ.
ಹ್ಮ್
ಅಲ್ಲ, ಇವರು ಏನಪ್ಪ ಅಂತಂದ್ರೆ ಹಿಂದುಳಿದ ವರ್ಗ, ದಲಿತರು ಮತ್ತು ಮೈನಾರಿಟಿ ಜನರು ಹೀರೋಗಳು ಇವರು Congress ನವರು. ಅವ್ರ ಬಗ್ಗೆ ಮಾತಾಡ್ತಾರೆ. ಏನು ನೈತಿಕತೆ ಇದೆ ಇವ್ರಿಗೆ ಹೇಳ್ರಿ ನಾನು? ಏನು ನೈತಿಕತೆ ಇದೆ? ಯಾರ್ದು ರೊಕ್ಕ ಬಳಸಿದ್ರಿ? ದಲಿತರ ರೊಕ್ಕ ಬಳಸಿದ್ರ? ಹಿಂದುಳಿದವ್ರದ್ದು ಬಳಸಿದ್ರ? ಆಮೇಲೆ ಇವ್ರದ್ದು ಬಿಟ್ರ? ಆಮೇಲೆ ಇವು ಎಸ್ ಟಿ ಜನರದ್ದು ಬಿಟ್ರ? ಎಲ್ಲಿ ಹೋಯ್ತ ರೊಕ್ಕ? ಒಂದು ನೂರ ಎಂಬತ್ತೇಳು ಕೋಟಿ. ಹಾಂ, ಎಲ್ಲ ತಿಂದು ತಿಂದು ಸತ್ಯಾನಾಶ ಮಾಡ್ಯಾರ.
ಎಲ್ಲವೂ ತಿಂದ್ರು. ಹ್ಮ್ ಹ್ಮ್
ಏನೇನು ಮಾಡ್ಯಾರ ಎಲ್ಲ ಗೊತ್ತಿಲ್ಲ ನಿಮ್ಗೆ. ಮೈನಾರಿಟಿ ರೊಕ್ಕ ಎಂಟು ಕೋಟಿ ಎಲ್ಲಿಗೆ ಸ ಟ್ರಾನ್ಸ್ಫರ್ ಆಯ್ತು ಗೊತ್ತಿಲ್ಲ ನಿಮ್ಗೆ. ಆದರೆ ಹೇಳೋದೇನು ಹೇಳ್ತಾರೆ, ನಾವು ಇವೆಲ್ಲ ಸಮಾಜಗಳು ಹೀರೋಗಳು, ನಾವು ನಾವು ಹೀರೋಗಳು ದೊಡ್ಡ ದೊಡ್ಡ ಕೈ ಕೈ ಮಾಡಿ ಮಾಡಿ ಹೇಳ್ತಾರಪ್ಪ. ನಾಚಿಕೆ ಬರೋದಿಲ್ಲ ಇವ್ರಿಗೆ. ಎಂಥದ್ದು ಹೇಳ್ರಿ, ಇಡೀ ಜೀವಮಾನದಾಗ ಯಾರೂ ಇಂಥದ್ದು ಮಾಡಿರಲಿಲ್ಲ
ನಿಮ್ಮ ನಿಮ್ಮ ಜನತಾ ಪರಿವಾರದಿಂದ ಬಂದಂತ ಸಿದ್ದರಾಮಯ್ಯ ಅವರು ಮಾಡೋದು ಸರಿಯಾ?
ನೋಡ್ರಿ. ನೀವು ಸಿದ್ದರಾಮಣ್ಣ ಜನತಾ ಪರಿವಾರದಾಗ ಹಿಂದಿದ್ದ, ಆದರೆ ಇವತ್ತು ಜನತಾ ಪರಿವಾರದಾಗ ಇಲ್ಲಲ್ಲ, Congress ನಾಗ ಅದನ್ನ. Congress ಅವನು ಹೀರೋ ಆಗ್ಯಾನ. ಇದ್ರದ್ದು ಎದ್ರದ್ದು ಈ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದಲಿತರು ಹೀರೋ ಅವರು. ಇದು ಮಾಡೋದಾಗದ ಈ ಸರ್ಕಾರದ ಅವರೇ ಮುಖ್ಯಮಂತ್ರಿ ಇದ್ರಲ್ಲ, ಈಗ ಅವರೇ ಆ ಅದು ಆ ಎನ್ಕ್ವೈರಿ ಮಾಡಿಸ್ತೀನಿ, ಈ ಎನ್ಕ್ವೈರಿ ಮಾಡಿಸ್ತೀನಿ ಅಂತ ಬೋಗಸ ಕುಂಡಿ ಬಡ್ಡಿ ಕುರ್ಚಿ ಮೇಲೆ ಇಳಿದು ನೇಮಿಸಿರಿ ನೋಡೋಣ ಹೆಂಗೆ ಆಗ್ತದ. ಮಾಡಂಗಿಲ್ಲ ಅದನ್ನು. ಏನು ಮುಖ್ಯಮಂತ್ರಿ ಇಟ್ಕೊಂಡು ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಆತ ಆಗ್ತದ? ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಜನರಿಗೆ ಅದಕ್ಕೆ ನ್ಯಾಯ ಸಿಗಬೇಕು ಅಂದರೆ ಸಿ ಬಿ ಐ ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್, ಬಿಜೆಪಿ ಸರಿಯಾಗಿ ಹೋರಾಟ ಮಾಡ್ತಾ ಇಲ್ಲ ಅಂತ ಆರೋಪ ಸರ್.
ಇಲ್ಲ ಮಾಡ್ಲಕತ್ತಾರಲ್ರಿ, ಎಲ್ಲ ಮಾಡ್ಲಾರ್ದೆ ರಾಜೀನಾಮೆ ಕೊಟ್ಟು ಅವನು ಅವನು ಚೇರ್ಮನ ನಾಯಕ ಅವನು ರಾಜೀನಾಮೆ ಕೊಟ್ಟಿರೋದಲ್ಲ, ಮತ್ತು ಮಾಡ್ಲಾರ್ದೆ ಕೊಟ್ಟರೆ ಈಗೂ ಬಿಡೋದಿಲ್ಲ ಅವರು.
ಬಂಧನ ಆಯ್ತು.
ನಾವು ಬಿಡೋದಿಲ್ಲ, ಅಷ್ಟು ಸರಳ ಬಿಡೋದಿಲ್ಲ. ಅದು ಏನಾದರೂ ಆಗ್ತದೆ, ಇಷ್ಟು ಮಾತ್ರ ಗ್ಯಾರಂಟಿ.
ನೀವು ನೇತೃತ್ವ ವಹಿಸ್ತೀರಾ ಸರ್ ಹೋರಾಟ?
ಯಾಕೆ ವಹಿಸ್ಬಾರ್ದು ರೀ? ನಾನು ಒಬ್ಬ ಲೋಕಸಭಾ ಸದಸ್ಯನಿದ್ದೀನಿ, ಯಾಕೆ ವಹಿಸ್ಬಾರ್ದು? ನಾ ವಹಿಸೇ ವಹಿಸ್ತೀನಿ. ನನ್ನ ಪ ಪಕ್ಷದವರು ಇಷ್ಟೇ, ಅವ್ರು ಕರೆದ್ರೆ ಮಾಡಿದ್ರೆ ನಾವು ಹೋಗ್ತೀನಪ್ಪ, ಇಲ್ಲ ನಮ್ಮ ಕಾರ್ಯಕರ್ತರ ಜೋಡಿ ನಾನು ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ. ಹ್ಞೂ.